ನಮಸ್ಕಾರ ಎಲ್ಲರಿಗೂ. ಇಂದು ಭಾರತ ಮತ್ತು ನ್ಯೂಜಿಲೆಂಡ್ ನಡುವೆ ಎರಡನೆಯ ಟಿ ಟ್ವೆಂಟಿ ಪಂದ್ಯ ನಡೆಯಲಿದ್ದು, ಟೀಮ್ ಇಂಡಿಯಾದಲ್ಲಿ ದೊಡ್ಡ ಬದಲಾವಣೆಯಾಗುವ ಸಾಧ್ಯತೆ ಇದೆ. ಇನ್ನು ಸ್ಟಾರ್ ಆಟಗಾರರ ತಂಡಕ್ಕೆ ಎಂಟ್ರಿ ಕೊಡುವ ಸಾಧ್ಯತೆ ಇದೆ. ಆದರೆ ಟೀಮ್ India playing eleven ಇವತ್ತಿನ ಪಂದ್ಯಕ್ಕೆ ಹೇಗಿರಲಿದೆ, ಹಾಗೆ ಪಿಚ್ ರಿಪೋರ್ಟ್ ಹೇಗಿದೆ, ಇನ್ನು ಹೆಡ್ ಟು ಹೆಡ್ ರೆಕಾರ್ಡ್ ಯಾವ ಥರ ಇರಲಿದೆ ಅಂತ ಪ್ರತಿಯೊಂದನ್ನು ಕೂಡ ಡಿಟೇಲ್ ಆಗಿ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ನೀವು ಟೀಮ್ ಇಂಡಿಯಾ ಇಂದು ಎರಡನೆಯ ಟಿ ಟ್ವೆಂಟಿ ಪಂದ್ಯವನ್ನು ಗೆಲ್ಲುತ್ತೋ ಇಲ್ಲವೋ ಎಂಬುದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಇನ್ನು ಮೊದಲಿಗೆ ಇಂದು ನಾಗ್ಪುರದಲ್ಲಿ ಭಾರತ ಮತ್ತು ನ್ಯೂಜಿಲೆಂಡ್ ನಡುವೆ ಎರಡನೆಯ ಟಿ ಟ್ವೆಂಟಿ ಪಂದ್ಯ ನಡೆಯಲಿದ್ದು, ಮೊದಲ ಟಿ ಟ್ವೆಂಟಿ ಪಂದ್ಯದಲ್ಲಿ ಭಾರತ ಗೆದ್ದು ಶುಭಾರಂಭ ಮಾಡಿದೆ. ಈ ಮೂಲಕ ಎರಡನೆಯ ಟಿ ಟ್ವೆಂಟಿ ಪಂದ್ಯವನ್ನು ಗೆಲ್ಲುವ ತವಕದಲ್ಲಿ ಟೀಮ್ ಇಂಡಿಯಾ ಇದ್ದರೆ, ಇತ್ತ ನ್ಯೂಜಿಲೆಂಡ್ ತಂಡ ಮೊದಲ ಟಿ ಟ್ವೆಂಟಿ ಪಂದ್ಯದಲ್ಲಿ ಆದ ಸೋಲನ್ನು ಈಗ ಮರೆತು ಎರಡನೇ ಟಿ ಟ್ವೆಂಟಿ ಪಂದ್ಯ ಗೆಲ್ಲುವ ತವಕದಲ್ಲಿದೆ. ಹೀಗಾಗಿ ಎರಡೂ ತಂಡಗಳ ನಡುವೆ ಒಂದು ಬಿಗ್ ಫೈಟ್ ಎದುರಾಗುವುದಂತೂ ಪಕ್ಕ. ಹೀಗಾಗಿ ಎರಡನೇ ಟಿ ಟ್ವೆಂಟಿ ಪಂದ್ಯಕ್ಕೆ ಟೀಮ್ India playing ಎಲೆವನಲ್ಲಿ ಬದಲಾವಣೆ ಆಗುತ್ತೆ ಅಂತ ಕೇಳಿದ್ರೆ ನೋಡ್ಬೋದು. ಟೀಮ್ India playing eleven ಎರಡನೆಯ ಟಿ ಟ್ವೆಂಟಿ ಪಂದ್ಯಕ್ಕೆ ಈ ಥರ ಇರಲಿದೆ. ಎಂದಿನಂತೆ ಸ್ಯಾಮ್ಸನ್ ಮತ್ತು ಅಭಿಷೇಕ್ ಶರ್ಮಾ ಇನ್ನಿಂಗ್ಸ್ ಆರಂಭಿಸಿದರೆ ನಂಬರ್ ತ್ರೀಯಲ್ಲಿ ಬದಲಾವಣೆಯಾಗುವ ಸಾಧ್ಯತೆ ಇದೆ. ನಂಬರ್ ತ್ರೀ ಜಾಗಕ್ಕೆ ಇಶಾನ್ ಕಿಶನ್ ಅವರ ಬದಲಾಗಿ ಶ್ರೇಯಸ್ ಅಯ್ಯರ್ ಅವರು ಸ್ಥಾನ ಪಡೆಯುವ ಸಾಧ್ಯತೆ ಇದೆ. ನಾಲ್ಕನೇ ಸ್ಥಾನದಲ್ಲಿ ಸೂರ್ಯಕುಮಾರ್ ಯಾದವ್, ಐದನೆಯ ಸ್ಥಾನದಲ್ಲಿ ಹಾರ್ದಿಕ್ ಪಾಂಡ್ಯ, ಆರನೇ ಸ್ಥಾನದಲ್ಲಿ ಹರ್ಷಿತ್ ರಾಣಾ ಅವರು ಬರುವ ಸಾಧ್ಯತೆ ಇದೆ. ಇನ್ನು ಏಳನೆಯ ಸ್ಥಾನದಲ್ಲಿ ರಿಂಕು ಸಿಂಗ್ ಇದ್ದರೆ, ಎಂಟನೆಯ ಸ್ಥಾನದಲ್ಲಿ ಅಕ್ಷರ್ ಪಟೇಲ್, ಒಂಬತ್ತನೇ ಸ್ಥಾನದಲ್ಲಿ ವರುಣ್ ಚಕ್ರವರ್ತಿ, ಹತ್ತನೇ ಸ್ಥಾನದಲ್ಲಿ ಜಸ್ಪ್ರೀತ್ ಬುಮ್ರಾ, ಹನ್ನೊಂದನೇ ಸ್ಥಾನದಲ್ಲಿ ಅರ್ಷದೀಪ್ ಸಿಂಗ್ ಅವರು ಆಡುವ ಸಾಧ್ಯತೆ ಇದೆ. ಇನ್ನು ಅಕ್ಷರ್ ಪಟೇಲ್ ಅವರಿಗೆ ಇಂಜುರಿ ಆಗಿದ್ದು, ಇನ್ ಕೇಸ್ ಅವರಾದರೂ ಟೀಮ್ ಇಂಡಿಯಾದಲ್ಲಿ ಇರಲಿಲ್ಲ ಅಂದರೆ ಅವರ ಬದಲಾಗಿ ಶಿವಮ್ ದುಬೆ ಆಡುವ ಸಾಧ್ಯತೆ ಇದೆ. ಆದರೆ ಶಿವಮ್ ದುಬೆ ಬಂದರೆ ಇಲ್ಲಿ ಅಕ್ಷರ್ ಪಟೇಲ್ ಹೊರ ಹೋದರೆ ಹರ್ಷಿತ್ ರಾಣಾ ಅವರ ಎಂಟ್ರಿ ಕೂಡ ಆಗಲಿದೆ. ಇದು ಏನಪ್ಪ ಅಂದರೆ ಟೀಮ್ India playing eleven ಒಂದು ಕಡೆ ಆದರೆ, ಇನ್ನು head to head record Nagpur ಅಂಗಳದಲ್ಲಿ ಎರಡೂ ತಂಡಗಳನ್ನು ನೋಡ್ತಾ ಹೋದರೆ ಎರಡೂ ತಂಡಗಳು ಕೇವಲ ಒಂದೇ ಒಂದು ಟಿ ಟ್ವೆಂಟಿ ಪಂದ್ಯವನ್ನು ಈ ಒಂದು ಮೈದಾನದಲ್ಲಿ ಆಡಿದ್ದು, ಅದರ ನಲವತ್ತೇಳು ರನ್ಗಳಿಂದ ನ್ಯೂಜಿಲೆಂಡ್ ತಂಡ ನಮ್ಮ ಟೀಮ್ ಇಂಡಿಯಾವನ್ನು ಬೀಟ್ ಮಾಡಿತ್ತು. ಮತ್ತು ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ಆದಂತಹ ಒಂದು ಟಿ ಟ್ವೆಂಟಿ ಪಂದ್ಯ. ಹೀಗಾಗಿ ನ್ಯೂಜಿಲೆಂಡ್ ಮೊದಲ ಪಂದ್ಯ ಇಲ್ಲಿ ಗೆಲುವು ದಾಖಲಿಸಿದರೆ, ಇನ್ನು ಪಿಚ್ ರಿಪೋರ್ಟ್ಗಳನ್ನು ನಾವು ನೋಡ್ತಾ ಬರೋದರೆ, ಇನ್ನು ಪವರ್ ಪ್ಲೇನಲ್ಲಿ ಇದು ಫಾಸ್ಟ್ ಬೌಲರ್ಗೆ ಸ್ವಲ್ಪ ಹೆಲ್ಪ್ ಇರುವಂತಹ ಪಿಚ್ ಆಗಿದೆ. ಹೀಗಾಗಿ ಈ ಒಂದು ಪಿಚ್ನಲ್ಲಿ ಬೌನ್ಸ್ ಕೂಡ ಸಿಗ್ತಾ ಇದೆ. ಇನ್ನು ಫಾಸ್ಟ್ ಬೌಲಿಂಗ್ನಂತೆ ಸ್ಪಿನ್ನರ್ಗಳು ಪ್ರಮುಖ ಪಾತ್ರವನ್ನು ಈ ಒಂದು ಪಿಚ್ ಮೇಲೆ ವಹಿಸ್ತಾರೆ. ಯಾಕಂದರೆ ಸ್ಪಿನ್ನರ್ಗೆ ಸಿಕ್ಕಾಪಟ್ಟೆ ಹೆಲ್ಪ್ ಇರುವಂಥ ನಾಗ್ಪುರ್ ಪಿಚ್ ಆಗಿರೋದ್ರಿಂದ ಇಲ್ಲಿ ಸ್ಪಿನ್ನರ್ ಪ್ರಮುಖ ಪಾತ್ರ ವಹಿಸಿದರೆ, ಈ ಕಡೆ ಮೊದಲ ಇನ್ನಿಂಗ್ಸ್ ನಾವು ಸ್ಕೋರ್ ನೋಡ್ತಾ ಬರೋದಾದರೆ one sixty to one eighty ಇಲ್ಲಿ ಒಂದು ಸ್ಕೋರ್ ಆಗ್ಬೋದು. ಬಟ್ ಇಲ್ಲಿ ಬಿಗ್ಗೆಸ್ಟ್ ಸ್ಕೋರ್ ಅಂತ ನಾವು ಹೇಳೋಕ್ಕಾಗಲ್ಲ, ಯಾಕಂದರೆ ಇದು ಸ್ಲೋ ಸ್ಕೋರ್ ಆಗುವ ಸಾಧ್ಯತೆ ಇರ್ತದೆ. ಬಟ್ ಆ ಕಡೆ ನ್ಯೂಜಿಲೆಂಡ್ ಕಡೆ ಕೂಡ ಮಿಚೆಲ್ ಸ್ಯಾಂಟ್ನರ್ ಅಂತ ಸ್ಟಾರ್ ಬೌಲರ್ ಕೂಡ ಇದ್ದಾರೆ. ಹೀಗಾಗಿ ಇವತ್ತಿನ ಒಂದು ಪಂದ್ಯಕ್ಕೆ ಇದು ಬಿಗ್ಗೆಸ್ಟ್ ಫೈಟ್ ಆಗೋದಂತೂ ಖಚಿತ ಅಂತ ಹೇಳ್ಬೋದು. ಬಟ್ ನ್ಯೂಜಿಲೆಂಡ್ ಗೆಲ್ಲುತ್ತಾ ಭಾರತ ಗೆಲ್ಲುತ್ತಾ ಅಂತ ಕಾದು ನೋಡೋಣ. ನಿಮ್ಮ ಪ್ರಕಾರ ಈ ಒಂದು ಪಂದ್ಯವನ್ನು ಯಾರು ಗೆಲ್ತಾರೆ ಅಂತ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. Thank you.